ಎಲ್ಲರಿಗೂ ನಮಸ್ಕಾರ. ಈ ಧ್ವನಿ ಸುರುಳಿಯಲ್ಲಿ ನಾನು ಬರೆದ ಧರ್ಮ ಕಥೆಯನ್ನು ಯುವ ನಿರೂಪಕಿ, ಕಂಠದಾನ ಕಲಾವಿದೆ ಬಿಂಧ್ಯಾ MG ಇವರು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ಕೇಳಿ ಆನಂದಿಸಿ.
ಧರ್ಮ. ವಾಸುವಿನ ಮನೆಯ ಸೀಲಿಂಗ್ ಫ್ಯಾನ್ ಕೆಟ್ಟು ನಿಂತಿತ್ತು. ವಾಸುವಿಗೆ ಅದು ಹೊಸ ಜಾಗ. ಅವನು ಆ ಮನೆಯಲ್ಲಿ ಬಾಡಿಗೆಗೆ ವಾಸಿಸಲು ಹೊಸತಾಗಿ ಬಂದಿದ್ದನು. ಮನೆಯನ್ನು ಬಾಡಿಗೆಗೆ ಕೊಟ್ಟವ ಎಲ್ಲೋ ಪರ ಊರಿಗೆ ಹೋಗಿದ್ದನು. ಕೆಟ್ಟು ನಿಂತ ಫ್ಯಾನು ಪುನಃ ತಿರುಗಬೇಕಾದರೆ ಇವನೇ ಒಂದು ವ್ಯವಸ್ಥೆ ಮಾಡಬೇಕಿತ್ತು. ಅಲ್ಲಿಯವರ ಬಳಿ ಕೇಳಿ ಒಬ್ಬ ಮಲ್ಲಿಕ್ ಎಂಬುವನನ್ನು ರಿಪೇರಿ ಕಾರ್ಯಕ್ಕೆ ಕರೆತಂದ. ಅವನು ನಿಂತ ಫ್ಯಾನನ್ನು ಸ್ವಲ್ಪ ತಳ್ಳಿ ಸ್ವಿಚ್ ಒತ್ತಿ ನೋಡಿದ. ತಿರುಗಲು ಶುರುವಾಯಿತು. ಅವನು ರೋಗದ ನಾಡಿ ಹಿಡಿದಿದ್ದ ಫ್ಯಾನಿನ ಕೆಪಾಸಿಟರ್ ಬದಲಾಯಿಸಿದ. ಹಳೆಯ ಉಷಾ ಫ್ಯಾನು PT ಉಷಾರವರ ಗತಿಯಲ್ಲಿ ಓಡತೊಡಗಿತು. ಮಲ್ಲಿಕನಿಗೆ ಟೀ ಮಾಡಲು ವಾಸು ಅಡುಗೆ ಮನೆ ಹೊಕ್ಕಿದ್ದ. ಕೆಲಸ ಮುಗಿಸಿದ ಮಲ್ಲಿಕನ ಕಣ್ಣಿಗೆ ಅಲ್ಲೇ ಮೂಲೆಯಲ್ಲಿದ್ದ ಒಂದು ಪುಸ್ತಕ ಕಾಣಿಸಿತು. ಅವನ ತುಟಿಗಳು ಭಗವದ್ಗೀತೆ ಎಂದು ಅದುರಿದವು. ಮಲ್ಲಿಕನಿಗೆ ಭಗವದ್ಗೀತೆಯಲ್ಲಿ ಅಂಥದೇನಿದೆ ಎಂಬುದು ಕುತೂಹಲಕಾರಿ ವಿಷಯ. ಅದರಲ್ಲಿರುವ ಉಪದೇಶಗಳಲ್ಲಿ ಕೆಲವನ್ನು ಅಲ್ಲಿ ಇಲ್ಲಿ ಕೇಳಿದ್ದನು. ನಮ್ಮ ನಿಮ್ಮಂತೆಯೇ ಕೇಳಿದ್ದನ್ನೇ ಕೇಳಿದ್ದನು. ಆದರೆ ಒಂದಕ್ಷರದ ಅರ್ಥ ಆಚರಣೆ ತಿಳಿದಿರಲಿಲ್ಲ. ಅವನ ವೃತ್ತಿ ಪರಿಸ್ಥಿತಿಗೆ ಭಗವದ್ಗೀತೆ ಅವನ ಪುಸ್ತಕವಾಗಿರಲಿಲ್ಲ. ನೋಡಿದವನೇ ಅದನ್ನು ಓದಿಬಿಡಬೇಕು ಎಂಬ ಹಂಬಲ ಅವನಿಗೆ. ಪುಸ್ತಕವನ್ನು ತನ್ನ ಚೀಲಕ್ಕೆ ಇಳಿಸಿದ್ದ. ಕದಿಯುವ ಉದ್ದೇಶ ಇರಲಿಲ್ಲ, ಆದರೆ ಕೇಳದೆ ತೆಗೆದುಕೊಂಡಿದ್ದ. ಬಿಸಿ ಟೀಯನ್ನು ತೆಗೆದುಕೊಂಡು ಬಂದ ವಾಸು. ಇದ್ದದ್ದು ಒಂದೇ ಲೋಟ. ವಾಸು ಲೋಟವನ್ನು ಕೊಡುತ್ತಾ, ತೆಗೆದುಕೊಳ್ಳಿ ಮಲ್ಲಿಕ್, ಸ್ವಲ್ಪ ಟೀ ಕುಡಿಯಿರಿ.
ಇಲ್ಲ, ನನಗೆ ಉಪವಾಸ, ನಾನು ಏನನ್ನೂ ತೆಗೆದುಕೊಳ್ಳೋದಿಲ್ಲ, ಧನ್ಯವಾದ.
The Mallik. ರಂಜಾನ್ನ ಸಮಯ ಇವರಿಗೆ, ಉಪವಾಸ ಎಂಬುದು ನನಗೆ ಹೊಳೆಯಲಿಲ್ಲ ಎಂದು ಮನದಲ್ಲೇ ವ್ಯಥಪಟ್ಟ ವಾಸು ಅವನ ರಿಪೇರಿ ಹಣವನ್ನು ಕೊಟ್ಟು ಮಲ್ಲಿಕನನ್ನು ಬೀಳ್ಕೊಟ್ಟನು ವಾಸು. ಮಲ್ಲಿಕನಿಗೆ ದಿನವಿಡೀ ಕೆಲಸವಿತ್ತು. ತುಂಬಾ ದಣಿದಿದ್ದನು. ತಾನು ತಂದ ಪುಸ್ತಕ ಓದಬೇಕು ಎಂದು ತನ್ನ ಚೀಲ ಮುಟ್ಟುವಷ್ಟರಲ್ಲಿ ವಿದ್ಯುತ್ ಹೋಯಿತು.
ಹಾಳಾದ ಕರೆಂಟು ಯಾವಾಗ ಬರುವುದೋ
ಎಂಬ ವ್ಯಥೆ ಇವನದ್ದು. ಚಿಮಣಿಯನ್ನು ಹಚ್ಚಿ ಓದುವ ಯಾವ ವ್ಯವಧಾನವೂ ಮಲ್ಲಿಕನಲ್ಲಿ ಉಳಿದಿರಲಿಲ್ಲ. ಹಾಗೆಯೇ ಹಾಸಿಗೆ ಬಿಡಿಸಿ ಉರುಳಿದ. ಮಲಗಿದವನಿಗೆ ನಿದ್ದೆಯಿಲ್ಲ.
ನಾನು ಪುಸ್ತಕ ಕದ್ದು ತರಬಾರ್ದಿತ್ತು, ಕೇಳಿ ಪಡೆಯಬೇಕಿತ್ತು, ಕೊಂಡುಕೊಳ್ಳಬಹುದಿತ್ತಲ್ಲವೇ? ತಾಯಿ ಹೇಳಿದ್ದಾಳೆ, ಕದಿಯುವುದು ತಪ್ಪು, ಕೆಲಸದಲ್ಲಿ ಶ್ರದ್ಧೆ ಇಡು ಎಂದು. ನಾನು ಈ ರೀತಿ ಕದ್ದರೆ ನನ್ನ ಕೆಲಸಕ್ಕೆ ನಾನು ಮಾಡುವ ಅಪಮಾನವಲ್ಲವೇ
ಎಂಬ ನೂರಾರು ಯೋಚನೆ, ಸುಡುವ ಪಶ್ಚಾತ್ತಾಪ.
ಇದು ಧರ್ಮಗ್ರಂಥ. ಇದರ ಮೇಲೆ ಆಣೆ ಮಾಡಿ ಸುಳ್ಳನ್ನು ಹೇಳುವುದಿಲ್ಲ ಎಂದು ಹೇಳಿಸುತ್ತಾರೆ. ದೇವವಾಕ್ಯ ಇರುವಂತಹ ಪುಸ್ತಕ. ಧರ್ಮ ಮತ್ತು ಪುಸ್ತಕ ಯಾವುದಾದರೇನು? ಅಗೌರವ ಸರಿಯಲ್ಲ. ಅದರಲ್ಲಿ ಏನಿದೆಯೋ ಗೊತ್ತಿಲ್ಲ, ಆದರೆ ಇನ್ನೊಬ್ಬರ ವಸ್ತುವನ್ನು ಕದಿ ಎಂದು ಮಾತ್ರ ಇರಲಾರದು ಎಂಬ ಹಲವು ಯೋಚನೆಗಳು ಮಲ್ಲಿಕನ ತಲೆಯಲ್ಲಿ ಹೊಕ್ಕಿದವು.
ಏನಾದರೂ ಕಾರಣ ಹುಡುಕಿ ವಾಸು ಅವರ ಮನೆಗೆ ಹೋಗಬೇಕು. ಆ ಪುಸ್ತಕವನ್ನು ಅದರ ಜಾಗಕ್ಕೆ ಸೇರಿಸಬೇಕು.
ಎಂದುಕೊಂಡ ಮಲ್ಲಿಕ್. ಆ ಕ್ಷಣ ಹೋದ ಕರೆಂಟು ಪುನಃ ಬಂದಿತ್ತು. ಕತ್ತಲಿನಲ್ಲಿದ್ದವನಿಗೆ ತಕ್ಷಣ ಬಂದ ವಿದ್ಯುತ್ತಿನಿಂದ ಹತ್ತಿದ ದೀಪದ ಬೆಳಕು ಕಣ್ಣು ಕೊರೆಯಿಸಿತ್ತು. ದೀಪ ಆರಿಸಲು ಎದ್ದವನಿಗೆ ಆಶ್ಚರ್ಯ ಕಾದಿತ್ತು. ಅವನ ಕೋಣೆಯ ಫ್ಯಾನು ಕೆಟ್ಟು ನಿಂತಿತ್ತು. ಅದೇ ಕೆಪಾಸಿಟರ್ ತೊಂದರೆ. ತಕ್ಷಣ ರೆಕ್ಕೆ ತಿರುಗಿಸಿ ಸರಿಯಾಯಿತು. ಆದರೆ ಶಾಶ್ವತ ಪರಿಹಾರಕ್ಕೆ ಕೆಪಾಸಿಟರ್ ಬದಲಿಸಬೇಕಿತ್ತು. ಆದರೆ ತೆಗೆದುಕೊಂಡ ಎರಡರಲ್ಲಿ ಒಂದು ವಾಸು ಮನೆಯ ಕೆಪಾಸಿಟರ್ ಫ್ಯಾನಿಗೆ ಹಾಕಲಾಗಿತ್ತು. ಇನ್ನೊಂದು ಈ ಪುಸ್ತಕದ ಗಡಿಬಿಡಿಯಲ್ಲಿ ವಾಸುವಿನ ಮನೆಯ ಟಿಪಾಯಿಯ ಮೇಲೆ ಬಿಟ್ಟು ಬಂದಿದ್ದ ಮಲ್ಲಿಕ್. ಇದನ್ನೆಲ್ಲ ಚಿಂತಿಸಿದ ಮಲ್ಲಿಕನಿಗೆ ವಾಸುವಿನ ಮನೆಗೆ ಹೋಗಲೊಂದು ಕಾರಣ ಸಿಕ್ಕಿತ್ತು. ಹೋಗಬೇಕಿತ್ತಷ್ಟೇ. ಕಾರಣ ಚಿಕ್ಕದೋ ದೊಡ್ಡದೋ, ಆ ಪುಸ್ತಕವನ್ನು ಅಲ್ಲಿ ಸೇರಿಸಲು ಹೋಗಬೇಕಿತ್ತಷ್ಟೇ. ಜೊತೆಗೆ ಎಲ್ಲದರಲ್ಲೂ ಉಳಿದುಕೊಂಡ ಕರ್ಮದ ಕೊಂಡಿ ಮಲ್ಲಿಕನನ್ನು ಕಾಡಲು ಶುರು ಮಾಡಿತ್ತು. ಮಲ್ಲಿಕ್ ಅದೇ ಗುಂಗಿನಲ್ಲಿ ನಿದ್ದೆಗೆ ಜಾರಿದ. ಮರುದಿನ ವಾಸುವಿನ ಮನೆಗೆ ಕಾಲಿಂಗ್ ಬೆಲ್ ಒತ್ತಿದ ಮಲ್ಲಿಕ್ನಿಗೆ ವಾಸು ಎದುರಾಗಿದ್ದ. ಸಲಾಂ ವಾಲೇಕುಂ ಮಲ್ಲಿಕ್, ಏನು ನೀವು ಪುನಃ ಇಲ್ಲಿ?
ನಮಸ್ಕಾರ. ನನಗೆ ಬೇಕಾದ ಬಿಡಿಭಾಗವೊಂದನ್ನು ಬಿಟ್ಟು ಹೋಗಿದ್ದೆ, ಸ್ವಲ್ಪ ನೋಡಲೇ?
ಖಂಡಿತವಾಗಿ, ಒಳಗೆ ಬನ್ನಿ ಎಂದು ಸ್ವಾಗತಿಸಿದನು ವಾಸು. ಒಳಗೆ ಬಂದ ಮಲ್ಲಿಕನಿಗೆ ತನ್ನ ಕೆಪಾಸಿಟರ್ ಸಿಕ್ಕಿತ್ತು. ಆದರೆ ಬಂದ ಉದ್ದೇಶ ಪೂರೈಸಲು ವಾಸುವನ್ನು ಒಳಕಳಿಸಬೇಕಿತ್ತು.
ಸ್ವಲ್ಪ ನೀರು ಸಿಗಬಹುದೇ?
ವಾಸು ಸ್ವಲ್ಪ ಅವಾಕ್ಕಾದ, ನೀರು ತರಲು ಹೋದ. ಅವನು ಬರುವಷ್ಟರಲ್ಲಿ ಪುಸ್ತಕ ಅದರ ಜಾಗ ಸೇರಿತ್ತು. ಮಲ್ಲಿಕನನ್ನು ಅನ್ಯಗ್ರಹ ಜೀವಿಯಂತೆ ಕಾಣುತ್ತಿದ್ದ ವಾಸುವಿನಿಂದ ಒಂದು ಕಠೋರ ಆರೋಪ. ನೀವು ರಂಜಾನ ನಿಯಮ ಮೀರುತ್ತಿದ್ದೀರಿ. ಸಂಜೆಯ ಪ್ರಾರ್ಥನೆಯಾಗದೆ ಉಪವಾಸವನ್ನು ನಿಲ್ಲಿಸುವ ಹಾಗಿಲ್ಲ, ನೀರನ್ನು ಕುಡಿಯುವ ಹಾಗಿಲ್ಲ. ನಿನ್ನೆ ನೀವು ಟೀ ನಿರಾಕರಿಸಿ ನನ್ನ ಗೌರವ ಸಂಪಾದಿಸಿದ್ದೀರಿ ಎಂದು ಕಸಿವಿಸಿಯಲ್ಲಿ ಅರ್ಧಕ್ಕೆ ನಿಲ್ಲಿಸಿದ ವಾಸು, ಮಲ್ಲಿಕನು ಒಂದು ದೊಡ್ಡ ನಗೆಯೊಂದಿಗೆ,
ನೀವು ತಪ್ಪು ತಿಳಿದಿದ್ದೀರಿ ವಾಸು ಅವರೇ, ನಾನು ಹಿಂದೂ. ನಾನು ನಿನ್ನೆ ಏಕಾದಶಿಯ ಕಾರಣವಾಗಿ ಉಪವಾಸವಿದ್ದೆ. ಅಮ್ಮ ಕಲಿಸಿಕೊಟ್ಟ ಅಭ್ಯಾಸ. ತಪ್ಪು ನಿಮ್ಮದಲ್ಲ, ನನ್ನ ಅರ್ಧ ಹೆಸರಿನದು. ನನ್ನ ಹೆಸರು ಮಲ್ಲಿಕಾರ್ಜುನ್. ಗೆಳೆಯರ ಪರಿಚಯದವರು ಕರೆಯಲು ಸುಲಭವಾಗಲಿ ಎಂದು ಮಲ್ಲಿಕ್ ಎನ್ನುತ್ತಾರೆ. ನಾನು ಹಲವರಿಗೆ ಈ ಹೆಸರಿನಿಂದಲೇ ಪರಿಚಯ. ಆದರೂ ನಿಮಗೆ ಮುಸಲ್ಮಾನ ಪದ್ಧತಿಯಲ್ಲಿ ಇಷ್ಟು ಜ್ಞಾನ, ಕಾಳಜಿ ಇರುವುದು ವಿಚಿತ್ರವೇ ಸರಿ
ಎಂದ. <laughs> ನನ್ನ ಹೆಸರು ವಾಸಿಂ ಜಾಫರ್. ನಿಮ್ಮಂತೆಯೇ ನನ್ನ ಅರ್ಧ ಹೆಸರನ್ನು ಪರಿಚಯದವರು ಗೆಳೆಯರು ನುಂಗಿ ಹಾಕಿ ವಾಸು ಎಂದು ಮಾಡಿದ್ದಾರೆ.
ಆ ಲೆಕ್ಕದಲ್ಲಿ ನಿನ್ನೆ ನೀವು ಮಾಡಿದ ಒಂದು ಲೋಟ ಚಾ ಮೋರಿ ಸೇರಿದೆ
ಎಂದ ಮಲ್ಲಿಕಾರ್ಜುನ. ತಮ್ಮ ತಪ್ಪು ತಿಳುವಳಿಕೆಗಳಿಗೆ ನಗುವ ಸರದಿ ಇಬ್ಬರದ್ದು. ಹೀಗೆಯೇ ಮಾತು ಹರಟೆಗಳಾದವು. ಮಲ್ಲಿಕಾರ್ಜುನ ಹೊರಡುವುದಾಗಿ ನಿಂತ. ಅವನನ್ನು ತಡೆದ ವಾಸಿಂ ಆ ಭಗವದ್ಗೀತೆಯ ಪುಸ್ತಕವನ್ನು ತಂದು, ನೋಡಿ ಮಲ್ಲಿಕ್, ಕ್ಷಮಿಸಿ, ಹಿಂದಿಗೆಯ ಬಾಡಿಗೆದಾರರು ಇದನ್ನು ಇಲ್ಲೇ ಬಿಟ್ಟು ಹೋಗಿದ್ದಾರೆ. ನಾನು ಮುಸಲ್ಮಾನ, ಇದರಲ್ಲಿ ನಂಬಿಕೆ ಇಲ್ಲ ಎಂದೇನಲ್ಲ. ಇದು ಹೇಳುವ ಪಾಠ ನಮ್ಮ ಕುರಾನ್ ಕೂಡ ಹೇಳುತ್ತದೆ. ಧರ್ಮ ಯಾವುದಾದರೇನು, ನನಗೆ ಈ ಗ್ರಂಥದ ಮೇಲೆ ಗೌರವವಿದೆ. ಹಾಗಾಗಿ ಅದನ್ನು ನಿಮ್ಮಂತಹ ಒಳ್ಳೆಯ ಮನುಷ್ಯನಿಗೆ, ನಂಬುವ ಹಿಂದೂವಿಗೆ ಹಸ್ತಾಂತರಿಸಬೇಕಿದ್ದೆ. ಈಗ ಈ ಹೊಸ ಜಾಗದಲ್ಲಿ ನೀವೇ ನನಗೆ ಮೊದಲಿಗೆ ಆತ್ಮೀಯರಾದವರು. ದಯವಿಟ್ಟು ಈ ಪುಸ್ತಕ ನಿಮ್ಮಲ್ಲಿ ಇಟ್ಟುಕೊಳ್ಳಿ ಎಂದನು. ಮಲ್ಲಿಕಾರ್ಜುನನಿಗೆ ಮೊದಲಿಂದ ನಡೆದ ವೃತ್ತಾಂತವೆಲ್ಲ ಕಣ್ಣ ಮುಂದೆ ಬಂದಿತು. ತಾನು ಮಾಡಿದ ಕಾರ್ಯಕರ್ಮಗಳು ಆ ಪುಸ್ತಕದ ರೂಪದಲ್ಲಿ ಅವನ ಮುಂದೆ ತಿರುಗಿ ಬಂದವು. ಮಲ್ಲಿಕಾರ್ಜುನ ಯಾರಿಗೆ ಏನು ಸೇರಬೇಕೋ ಅದು ಅವರನ್ನು ಹೇಗಾದರೂ ಸೇರಿಯೇ ಸೇರುತ್ತದೆ ಎಂದು ಮುಗುಳ್ನಕ್ಕು ಹೊರಟ. ಪುಸ್ತಕದ ಪುಟ ತಿರುಗಿಸದೆ ಆ ಭಗವದ್ಗೀತೆ ಹಲವನ್ನು ಹೇಳಿಕೊಟ್ಟಿತ್ತು. ಕೆಪಾಸಿಟರ್ ಬದಲಿಸಿದ ಫ್ಯಾನಿನ ಕೆಳಗೆ ಭಗವದ್ಗೀತೆಯನ್ನು ತೆರೆದು ಕೂತಿದ್ದ ಮಲ್ಲಿಕಾರ್ಜುನ ಈ ಬಾರಿ ಖುಷಿಯಿತ್ತು, ಸಂತೃಪ್ತಿಯಿತ್ತು. ಇಲ್ಲಿಗೆ ಕತೆ ಮುಕ್ತಾಯ.
ಈ ಪ್ರಯತ್ನ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಕಥೆಯನ್ನು ಓದಿದ ಬಿಂಧ್ಯಾ ಅವರ ಜಾಲತಾಣ ಕೊಂಡಿ ಟಿಪ್ಪಣಿಯಲ್ಲಿದೆ. ತನ್ಮೂಲಕ ಈ ಧ್ವನಿ ಸುರುಳಿಯ ಪ್ರಯತ್ನಕ್ಕೆ ದನಿಯಾಗಿದ್ದಕ್ಕೆ ಅವರಿಗೂ ಧನ್ಯವಾದಗಳು. ಮುಂದಿನ ಧ್ವನಿ ಸುರುಳಿಗಳನ್ನು ಕೇಳಲು ಫಾಲೋ ಬಟನ್ ಕ್ಲಿಕ್ ಮಾಡಿ. ಮುಂದಿನ ಪೋಸ್ಟ್ಗಳು ಬಂದಾಗ ನಿಮ್ಮ ಇಮೇಲ್ನಲ್ಲಿ ನೋಟಿಫಿಕೇಷನ್ ಪಡೆಯಬಹುದು. ಧನ್ಯವಾದಗಳು. ನಮಸ್ಕಾರ. ಮತ್ತೆ ಸಿಗೋಣ.